ಆರೋಗ್ಯಂ ಧನ ಸಂಪದಂ ಶುಭಂ ಕುರು ತ್ವಂ ಕಲ್ಯಾಣಂ. ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನ ದೀಪೋ ಹರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೆ. ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕುರು ತ್ವಂ.
ಅವರ ಪಾದಕ್ಕೆ ಪುಷ್ಪಾರ್ಚನೆ ಮಾಡುವ ವಿಧಾನ.
ಎಲ್ಲರೂ ಜೋರಾಗಿ ಜೈ ಭೀಮ್ ಅಂತ ಘೋಷಣೆ ಮಾಡಿ. ಜೈ ಸಂವಿಧಾನ್, ಜೈ ಭೀಮ್, ಜೈ ಸಂವಿಧಾನ್.
It will prove to be bad ಅಂತ. ಸೊ ಕಾನ್ಸ್ಟಿಟ್ಯೂಷನ್ ಎಷ್ಟೇ ಚೆನ್ನಾಗಿ ಮಾಡಿದ್ರು ಅದನ್ನು ಇಂಪ್ಲಿಮೆಂಟ್ ಮಾಡೋರ ಕೈಲಿರುತ್ತೆ ಅನ್ನೋದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಸೊ ಸ್ವತಂತ್ರ ಆದಮೇಲೆ ಹಲವಾರು ಸರ್ಕಾರಗಳು ಬಂದು ಹೇಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಅವಕಾಶಕ್ಕೆ ಬಂತು, ಅದರಿಂದ ನಾವೊಂದು ಈ ಡೆವಲಪ್ಮೆಂಟ್ ಆಗಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಮಹಾ ಇಂಪಾರ್ಟೆಂಟ್ ಆಗಿರೋ ಥರ ವ್ಯವಸ್ಥೆ ಆಗಿದೆ. ಸೊ ಇದರಲ್ಲಿ ಇವಾಗ ನಾವು ಕಾನ್ಸ್ಟಿಟ್ಯೂಷನ್ ಅಂತ ನೋಡಿದ್ರೆ, ಈಗ ಮಕ್ಕಳಿಗೆ ಈಗ ನಮಗೆಲ್ಲ ಪುಸ್ತಕ ಕೊಟ್ಟರು, ಇದು ಯಾವುದೋ ಒಂದು ಕಡೆ ಇರುವಂಥ ಪುಸ್ತಕ ಅಲ್ಲ. ಈ ಕಾನ್ಸ್ಟಿಟ್ಯೂಷನ್ ಅನ್ನೋ ಭದ್ರ ಬುನಾದಿ ಮೇಲೆ ಬಂದಿರುವ ಹಲವಾರು ಕಾಯ್ದೆಗಳು, ಆಕ್ಟ್ಗಳ ಮೂಲಕ ಈಗ ಇಲ್ಲಿ ಎಷ್ಟೋ ಮಕ್ಕಳು ಇವಾಗ ದಲಿತ ಮಕ್ಕಳಿರ್ಬೋದು ಅಥವಾ ಯಾವುದೋ ಒಂದು ಹಿಂದುಳಿದ ವರ್ಗದ ಮಕ್ಕಳಿರ್ಬೋದು, ರೈಟ್ ಟು ಎಜುಕೇಶನ್ ಮೂಲಕ the best education ಪಡ್ಕೊಂಡು ಸರ್ಕಾರಿ ಕಾಲೇಜ್ಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಓದೋಕ್ಕೆ ಅವಕಾಶ ಕೊಟ್ಟಿರೋದು ಈ ಕಾನ್ಸ್ಟಿಟ್ಯೂಷನ್. ನಮ್ಮಲ್ಲಿ ಎಷ್ಟೋ ದೇವದಾಸಿ ಸಂಸ್ಕೃತಿಗಳೆಲ್ಲ ಇತ್ತು ಮುಂಚೆ. ಆ ದೇವದಾಸಿಗಳ ಮಕ್ಕಳು ಮುಂದೆ ಬಂದು ಅವರು ನಾವು ಒಂದು ಭವಿಷ್ಯದಲ್ಲಿ ನಾವು ಒಳ್ಳೆಯವರಾಗಬೇಕು ಅಂತ ಹೇಳ್ಕೊಂಡು ಅವರು ಕಾಲೇಜ್ಗಳಿಗೆ ಹೋಗುವಂತೆ ಮಾಡಿರೋದು ಈ ಕಾನ್ಸ್ಟಿಟ್ಯೂಷನ್. ಇದೇ ಥರ ನಮ್ಮಲ್ಲಿ ಯಾರೊಬ್ಬ ಫಾರ್ಮರ್ಗೆ ಮಳೆ ಬರಲಿಲ್ಲ, ಆ ಮಳೆ ಬರದೇ ಇರೋದಕ್ಕೆ ಅವನಿಗೆ ಕ್ರಾಪ್ ಇನ್ಶೂರೆನ್ಸ್ ಸಿಗಬೇಕಾಗಿ ಒಂದು ಆ ಕ್ರಾಪ್ ಇನ್ಶೂರೆನ್ಸ್ ಒಂದು ಟ್ರಾನ್ಸ್ಪರೆಂಟ್ ಮೆಕ್ಯಾನಿಸಮ್ ಅಲ್ಲಿ ಅವ್ರು ಯಾರದೇ ಒಬ್ಬರಿಗೆ ಏನು ದುಡ್ಡು ಕೊಡದೆ, ಯಾವುದೇ ಅವ್ರು ಯಾರಿಗೆ ಕೇಳ್ಕೊಂಡು ಹೋಗದೆ ಅವರಿಗೆ ಆ ಕೊಡಬೇಕಾಗಿರೋ ಒಂದು ಮಹತ್ವದ ಒಂದು ಕಾಯ್ದೆ ಬರೋದಕ್ಕೆ ಮುದ್ರ ಬಂದದೇ ಆಗಿರೋದು ಕಾನ್ಸ್ಟಿಟ್ಯೂಷನ್. ಈ ನಿಟ್ಟಿನಲ್ಲಿ ಎಜುಕೇಷನ್ ಇರ್ಬೋದು, ಇಕ್ವಾಲಿಟಿ ಇರ್ಬೋದು, ಎಲ್ಲದರ ಒಂದು ಮಹತ್ವದ ಒಂದು ಲೈಫ್ ಸ್ಟೈಲಲ್ಲಿ ನಮಗೆ ಡಿಫೈನ್ ಮಾಡಿ ಕೊಟ್ಟಿರೋದು ಈ ಸಂವಿಧಾನ.
ಕರ್ನಾಟಕದಲ್ಲಿ MLA ಆದಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ವಿಧಾನಸೌಧದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ ಕೆಲವೇ ಕೆಲವು MLAಗಳಲ್ಲಿ ನಾನು ಮೊದಲನೆಯವನು.
ಯಾಕೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ನಮ್ಮ ಮನೆಯಲ್ಲಿ ಇಟ್ಟಿರೋ ಫೋಟೋಲಲ್ಲ, ನಮ್ಮ ಮನಸ್ಸುಗಳಲ್ಲೂ ನಮ್ಮ ಮನೆ ದೇವ್ರ ಮನೆಗಳಲ್ಲೂ ಅಂಬೇಡ್ಕರ್ ಇದ್ದಾರೆ. ಆ ಕಾರಣಕ್ಕೆ ನಾವು ಅವ್ರನ್ನ ಆರಾಧಿಸ್ತೀವಿ, ಪೂಜಿಸ್ತೀವಿ ಅಂತ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತ. ನಾನು ಚುನಾವಣೆ ಗೆದ್ದ ನಂತರ ಮುನಿಸಿಪಲ್ ಕಾಲೇಜ್ ಆಚೆ ನಾನು ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಫೋಟೋನ ಹಿಡಿದಿಟ್ಕೊಂಡು ಅವ್ರಿಗೆ ನಮಸ್ಕಾರ ಹಾಕ್ಕೊಂಡು ನಾನು ವಿಧಾನಸೌಧಕ್ಕೆ ಹೋಗಿದ್ದು. ಯಾಕೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿರೋದಕ್ಕೆ ನನ್ನಂಥ ತಂದೆ ತಾಯಿ ಇಲ್ದಿರೋ ಹುಡುಗರು ವಿಧಾನಸೌಧಕ್ಕೆ ಹೋಗಿರೋದು, ಕರ್ನಾಟಕದಲ್ಲಿ ಸೌಂಡ್ ಮಾಡ್ತಾ ಇರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಇವತ್ತು ನವೆಂಬರ್ 26 ನಾವು ಕಾನ್ಸ್ಟಿಟ್ಯೂಷನ್ ಡೇನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಾನೆಲ್ಲ ತಮ್ಮಂದ್ರು ತಂಗಿಯಂದ್ರಿಗೆ ಕ್ಲಾರಿಟಿಯಾಗಿ ಗೊತ್ತಿರಬೇಕು. ಏನಾಗುತ್ತೆ, 1946 ಡಿಸೆಂಬರ್ 9ನೇ ತಾರೀಕು, ನೀಟಾಗಿ ನೆನ್ಪಿಟ್ಕೊಳ್ಳಿ, ನಾಳೆ ನೀವು ಡಿಗ್ರಿಗೆ ಹೋದ್ರು ಒಂದು ಕಾನ್ಸ್ಟಿಟ್ಯೂಷನ್ ಪೇಪರ್ ಇರುತ್ತೆ, ಇವೆಲ್ಲ ಬರೀಬೇಕಾಗುತ್ತೆ. 1946 ಡಿಸೆಂಬರ್ 9ನೇ ತಾರೀಕು ಮೊದಲನೇ ಸಲ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೀಟಿಂಗ್ ಆಗುತ್ತೆ. ಮುನ್ನರ್ನ ಸಮ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಚೇರ್ಮನ್ ಮಾಡ್ತಾರೆ. ಆದ್ರೆ ಕೆಲವೇ ವಾರಗಳಲ್ಲಿ ಅವರು ಅನಾರೋಗ್ಯಕ್ಕೀಡಾದಾಗಿಂದ.
ಕಡಿವಾಣ ಹಾಕಬೇಕು, ನ್ಯಾಯಾಂಗ ವ್ಯವಸ್ಥೆ ಬಲಪಡಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸಂವಿಧಾನವನ್ನು ಅಳವಡಿಸ್ಕೊಳ್ತಾರೆ. ಅದೇ ರೀತಿ ಅಮೆರಿಕದ ಸಂವಿಧಾನ 1776ರಲ್ಲಿ ಅಮೆರಿಕದ ಮಹಾನ್ ಕ್ರಾಂತಿ ನಡೆಯುತ್ತೆ. ಅದರಲ್ಲಿ ಮಹಾನ್ ಘೋಷಣೆ ಏನು ಅಂತಂದರೆ, ಎಲ್ಲ ಮನುಷ್ಯರನ್ನು ಸಮಾನವಾಗಿ ಸೃಷ್ಟಿಸಲಾಗಿದೆ. ಫ್ರಾನ್ಸ್ ಕ್ರಾಂತಿಯನ್ನು ನೋಡಿದಾಗ ಫ್ರಾನ್ಸ್ ಸಂವಿಧಾನದಲ್ಲಿ ಫ್ರೆಂಚ್ ಮಹಾಕ್ರಾಂತಿಯು 1789ರಿಂದ 1799, 10 ವರ್ಷಗಳ ಕಾಲ ನಿರಂತರವಾಗಿ ಕ್ರಾಂತಿ ನಡೆಯುತ್ತೆ. ಆ ಒಂದು ಕ್ರಾಂತಿಯಲ್ಲಿ ಘೋಷಣೆ ವಾಕ್ಯ ಏನು ಅಂತಂದರೆ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವ, ಲಿಬರ್ಟಿ, ಫ್ರೆಟರ್ನಿಟಿ ಮತ್ತು ಈಕ್ವಾಲಿಟಿ. ಇದೇ ನಮಗೆ ಮೂಲಭೂತವಾಗಿ ನಮ್ಮ ಸಂವಿಧಾನ ಕೂಡ ಅಳವಡಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ, ಪ್ರೇರಣೆ ಆಗುತ್ತೆ. ಈ ರಾಜರ ಪಾಳೆಗಾರರ ಆಳ್ವಿಕೆ ರದ್ದಾಗಬೇಕು, ಚುನಾಯಿತ ಸರ್ಕಾರಗಳ ಅಸ್ತಿತ್ವಕ್ಕೆ ಬರಬೇಕು ಅಂತಕ್ಕಂಥದ್ದು ಫ್ರಾನ್ಸ್ ಸಂವಿಧಾನದ ಮೂಲ ಉದ್ದೇಶ ಆಗಿರುತ್ತೆ. ಅದೇ ರೀತಿಯಾಗಿ ಸೋವಿಯತ್
ತುಂಬ ಗರ್ವದಿಂದ ಇರ್ತೀವಿ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಯವರ ವಿದ್ಯಾಭ್ಯಾಸವನ್ನು ನೀವು ಗಮನಿಸಬೇಕು. ಅವ್ರು ಪಡ್ಕೊಂಡಿರ್ತಕ್ಕಂಥ ಪದವಿಗಳು ಪಟ್ಟಿಯನ್ನು ನೀವು ಒಮ್ಮೆ ಓದಿದ್ರೆ ಸಾಕು, ನಮ್ಮ ಅಹಂ ಹಾಗೇನೆ ಕೆಳಗಿಳಿದೋಗ್ಬಿಡುತ್ತೆ. ಗೊತ್ತಾಯ್ತಲ್ಲ? ಹಾಗಾಗಿ ಅವರನ್ನು ಮೀರಿಸ್ತಕ್ಕಂಥ ಮತ್ತೊಬ್ಬ ವ್ಯಕ್ತಿಯನ್ನು ನಾವು ಈ ಪ್ರಪಂಚದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಖಂಡತೆ ಅಖಂಡತೆ ಅಂತ ಏನ್ ಹೇಳ್ತಾ ಇದ್ದೀವಿ, ಸುಮ್ಮನೆ ಯೋಚನೆ ಮಾಡಿ. ಒಂದು ಊರಿನಲ್ಲೇ ನಮಗೆ ಬದುಕಲಿಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂದಾಗ, ಪ್ರಪಂಚದಲ್ಲಿ ಅಥವಾ ಭಾರತ ದೇಶವನ್ನು ತೆಗೆದುಕೊಂಡ್ರೆ ಎಷ್ಟು ಜನ ಎಷ್ಟು ಜನಸಂಖ್ಯೆ ಇದೆ, ವಿವಿಧ ಜಾತಿಗಳಿದ್ದಾವೆ, ವಿವಿಧ ಭಾಷೆಗಳಿವೆ, ವಿವಿಧ ಧರ್ಮಗಳಿದೆ, ವಿವಿಧ ಸಂಸ್ಕೃತಿಗಳನ್ನು ಆಚರಣೆ ಮಾಡ್ತಕ್ಕಂಥ ಹಲವಾರು ಜನರನ್ನು ನಾವಿಲ್ಲಿ ಕಾಣ್ತೀವಿ. ಅಂಥದ್ರಲ್ಲಿ ಈ ಎಲ್ಲರನ್ನ ಒಗ್ಗೂಡಿಸ್ತಕ್ಕಂಥ ಒಂದು ಶಕ್ತಿ ಬಂದಿದ್ದು ಎಲ್ಲಿಂದ? ಅದು ನಮ್ಮ ಭಾರತದ ಸಂವಿಧಾನದಿಂದ ಮಾತ್ರ ಬರಲಿಕ್ಕೆ ಸಾಧ್ಯ ಆಗಿದೆ. ಒಂದು ವೇಳೆ ಭಾರತದ ಸಂವಿಧಾನ ಈ ರೀತಿ ರಚನೆ ಆಗದೆ ಹೋಗಿದ್ರೆ ಇವತ್ತು ನಾವೇನು ಇವತ್ತಿಲ್ಲಿ ಕೂತು ಅಖಂಡತೆಯ ಬಗ್ಗೆ, ಏನು ನಾವು ಭಾತೃತ್ವದ ಬಗ್ಗೆ ಏನು ನಾವು ಮಾತಾಡ್ತಾ ಇದ್ದೀವಿ, ಇದೆಲ್ಲದನ್ನು ಕಾಣಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳೇ, ಜೀವನದಲ್ಲಿ ಈಗ ಆಲ್ರೆಡಿ ಮೋಟಿವೇಶನಲ್ ಸ್ಪೀಚ್ ನಮ್ಮ MLA ಸಾಹೇಬರಿಂದ ಆಗೋಗ್ಬಿಟ್ಟಿದೆ. ಅವರು ಯಾವುದೇ ಒಂದು ಕಾರ್ಯಕ್ರಮಗಳ
ಮುಂದಿನ ತಯಾರಿಯಲ್ಲಿ 6 ಜನ ವಿದ್ಯಾರ್ಥಿಗಳು ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿರತಕ್ಕಂಥವ್ರು ರೆಡಿ ಇರಬೇಕು. ನಗದು ಬಹುಮಾನದೊಂದಿಗೆ ಪುರಸ್ಕರಿಸಲಾಗ್ತಾ ಇದೆ. ಜಿಲ್ಲಾ ಹಂತದಲ್ಲಿ ಪ್ರಥಮ ಸ್ಥಾನ ಬಂದಿರತಕ್ಕಂಥ ವಿದ್ಯಾರ್ಥಿಗೆ 25,000, ದ್ವಿತೀಯ ಸ್ಥಾನ ಬಂದಿರತಕ್ಕಂಥ ವಿದ್ಯಾರ್ಥಿಗೆ 15,000, ತೃತೀಯ ಸ್ಥಾನ ಬಂದಿರತಕ್ಕಂಥ ವಿದ್ಯಾರ್ಥಿಗೆ 10,000ದಂತೆ ಬಹುಮಾನವನ್ನು ನಗದು ರೂಪವಾಗಿ ನೀಡಲಾಗ್ತಾ ಇದೆ. ಪ್ರತಿ ಶಾಲೆ ಕಾಲೇಜುಗಳಲ್ಲಿ ಸಂವಿಧಾನದ ಅರಿವು ಆಗಿದೆ ಅಂತ ಅನ್ಕೊಂತಾ ಇದ್ದೇವೆ. ಈ ಕಾರ್ಯಕ್ರಮದ ಮೂಲಕ ಅತ್ಯಂತ ಯಶಸ್ವಿಯಾದ ಈ ಕಾರ್ಯಕ್ರಮವನ್ನು ಈ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಕೂಡ ನಮ್ಮ ಇಲಾಖೆಯ ಪರವಾಗಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಮೂಲಕ ಧನ್ಯವಾದಗಳನ್ನು.